ಅವಾಗ welcome ಸಿಗುತ್ತೆ ಅವ್ರಿಗೆ. ಯಾಕೆ ಇದನ್ನೆಲ್ಲ ಇಷ್ಟೊಂದು ವೈಭವೀಕರಿಸಿ ಹೇಳ್ತಾ ಇದೀವಿ ಅಂದ್ರೆ, ಅದೇ ನೆನ್ನೆಯಿಂದ ಆಗ್ತಾರೋ ಬೆಳವಣಿಗೆ. ಬರ್ತಾರಾ? ಹ್ಞೂ ಬರ್ತಾರೆ. ಬಂದ ಮೇಲೆ ಏನ್ ಮಾಡ್ತಾರೆ ಅಂತ ಈಗಿರೋ ಕುತೂಹಲ. ಬೆಳಗ್ಗೆ ತನಕ ಒಂಬತ್ತು ಗಂಟೆ ತನಕ ಏನು ಬರ್ತಾರಾ ಬರಲ್ವಾ, ಬರ್ತಾರಾ ಬರಲ್ವಾ, ಬರ್ಲಿಲ್ಲ ಅಂದ್ರೆ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿ ಆಡ್ತಾರಾ, ರಾಜ್ಯ ಬಿಜೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ ಇದನ್ನ, ಹಿಂಗೆಲ್ಲ ಇತ್ತು. ಅದ್ಯಾವ ಪ್ರಶ್ನೆಗಳಿಗೂ ತಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ಬರ್ತಾರೆ ಅಂತ ಉತ್ತರ ಸಿಕ್ಕಿದೆ. ಈಗ ಬಂದ ಮೇಲೆ what next? ಕೊಟ್ಟಿದ್ದನ್ನ ಪೂರ್ತಿ ಹಂಗಂಗೆ ಓದ್ತಾರಾ ಅಥವಾ ಕಾಂಗ್ರೆಸ್ ಸರ್ಕಾರ ನಿನ್ನೆ ರಾಜ್ಯಪಾಲರು ಹೇಳಿರೋ ರೀತಿಯಲ್ಲಿ ಕೆಲವೊಂದು ಅಂಶಗಳನ್ನ ಕೈ ಬಿಟ್ಟಿದಾರಾ? ಇವೆಲ್ಲವೂ ಕುತೂಹಲ ಮೂಡಿಸ್ತಾ ಇದೆ. ಎಸ್ ಗೋ ಎಟ್ ಶಿವರಾಜ್ ಕುಮಾರ್ ಅವರೇ, ರಾಜ್ಯಪಾಲರನ್ನ ಟೂಲ್ ತರ ಬಳಸ್ಕೊಂತ ಇದ್ದಾರಾ ಕೇಂದ್ರದ ವಿರುದ್ಧ ಮಾತಾಡಕ್ಕೆ, ನಿಮ್ಮ ನಾಯಕರ ಆರೋಪ?
ನೋಡಿ, ರಾಜ್ಯಪಾಲರ ಭಾಷಣ ಯಾವಾಗಲೂ ಏನಿರುತ್ತೆ ಅಂದರೆ, ನಾವು ನೋಡ್ಕೊಂಬಂದಿರೋ ಹಾಗೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಇಲ್ಲಿ ತನಕ ಏನು ಮಾಡಿದ್ವಿ ಸಾಧನೆ, ಮುಂದೆ ನಮ್ಮ ಗುರಿ ಏನಿದೆ ಸರ್ಕಾರದ್ದು ಅನ್ನೋದನ್ನ ಯಾವಾಗಲೂ ರಾಜ್ಯಪಾಲರು ಹೇಳ್ಕೊಂಬಂದಿರೋದು ಈ ರಾಜಕೀಯ ಇತಿಹಾಸದಲ್ಲಿ ನಾವು ನೋಡ್ಕೊಂಬಂದಿರೋ ಅಂಥದ್ದು. ನನ್ನ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು ಗ್ಯಾರಂಟಿ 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 ಅಂತ. ಇವ್ರ ಗ್ಯಾರಂಟಿಗಳು ಏನು ಮೇಡಮ್? ರೈತರ ಆತ್ಮಹತ್ಯೆ ಇವ್ರ ಗ್ಯಾರಂಟಿ, ಕಾನೂನು ಸುವ್ಯವಸ್ಥೆ ಇದೆ ಈ ರಾಜ್ಯದಲ್ಲಿ ಹಳ್ಳ ಹಿಡಿದೋಯ್ತು ಇವ್ರ ಗ್ಯಾರಂಟಿ, ವಾಲ್ಮೀಕಿ ಹಗರಣ ವಾಲ್ಮೀಕಿ ಹಗರಣ ವಾಲ್ಮೀಕಿ ಹಗರಣ ಇವ್ರ ಗ್ಯಾರಂಟಿ, ಮುಡಾ ಹಗರಣ ಇವ್ರ ಗ್ಯಾರಂಟಿ, ಅತ್ಯಾಚಾರ ಕೊಲೆ ಇವ್ರ ಗ್ಯಾರಂಟಿ, ಅಧಿಕಾರಿಗಳು ಆ ಡೆತ್ ನೋಟ್ ಬರ್ದಿಟ್ಟಿದ್ದು ಇವ್ರ ಸರ್ಕಾರದ ಗ್ಯಾರಂಟಿ, ಶಾಲಾ ಮಕ್ಕಳಿಗೆ ಶೂ ಕೊಡ್ಲಿಕ್ಕೂ ಆಗದಿದ್ದು ಇವ್ರ ಗ್ಯಾರಂಟಿ, ಗೂಂಡಾಗಿರಿ ಇವ್ರ ಗ್ಯಾರಂಟಿ, ಕುರ್ಚಿ ನಿರಂತರವಾಗಿ ಕಳೆದ ನಾಲ್ಕು ತಿಂಗಳುಗಳಿಂದ ಕುರ್ಚಿ ಕದನ ಏನ್ ನಡೀತಾ ಇದೆ ಅದು ಇವ್ರ ಸರ್ಕಾರದ ಗ್ಯಾರಂಟಿ, ಕರ್ನಾಟಕ ಡ್ರಗ್ಸ್ ಫ್ಯಾಕ್ಟರಿ ಆಯ್ತು ಇವ್ರ ಗ್ಯಾರಂಟಿ.
ಅವ್ರದೇ ಗ್ಯಾರಂಟಿಗಳನ್ನ ಕಾಪಿ ಮಾಡ್ಕೊಂಡು ಬೇರೆ ರಾಜ್ಯದಲ್ಲಿ ನೀವು ಎಲೆಕ್ಷನ್ಗಿಂತ ಬಿಫೋರೇ ಹತ್ತು ಸಾವಿರ ಕೊಟ್ಬಿಟ್ರಿ ಬಿಡಿ ಸರ್, ಚಪ್ಪಲಿ ಕೊಡ್ತಾರಂತಲ್ಲ ಈಗ. ಅಲ್ಲ ಕೇಳಿ ಇಲ್ಲಿ ಎಲ್ಲ ನೀವ್ ಹೆಂಗೆ ಕೆಲವೊಂದು ಕಾಯ್ದೆಗಳನ್ನ ಯೋಜನೆಗಳನ್ನ ಶಿವರಾಜ್ ಕುಮಾರ್ ಅವರೇ, ನೀವ್ ಹೆಂಗೆ ಕೆಲವೊಂದು
ಇವ್ರ ಗ್ಯಾರಂಟಿಗಳಿಂದ ಇವತ್ತು ಯಾರಾದ್ರೂ ಈ ರಾಜ್ಯದಲ್ಲಿ ನೆಮ್ಮದಿಯಾಗಿ ವಾಸ ಮಾಡ್ತಾ ಇದ್ದಾರಾ?
ಬಿಜೆಪಿ ರಾಜ್ಯದಲ್ಲಿ ಅಧಿಕಾರ ಇದ್ದಾಗ ಯಾವ ಹಗರಣಗಳು, ಸಂಬಳ ಕೊಟ್ಟಿಲ್ಲ ಅಂತ ಯಾವ ಸಾವುಗಳು ಅಂಡ್ ಮೋಸ ಮಾಡ್ತಾ ಇದ್ದಾರೆ ಅಂತ ಆತ್ಮಹತ್ಯೆಗಳು ಸಚಿವರುಗಳ ಹೆಸರಿಟ್ಟು ಯಾವುದು ಆಗ್ಲಿಲ್ವಾ?
ಹೇಳಿ ಹೇಳಿ ಮೇಡಮ್, ಎಲ್ಲ ಪ್ರಾಯೋಜಿತ ಪ್ರಾಯೋಜಿತ.
ಆತ್ಮಹತ್ಯೆ ಆತ್ಮಹತ್ಯೆ ಆಗಿಲ್ವಾ?
ನಾವು ಯಾವ ಬಿಜೆಪಿಯ ನಾಯಕರು, ಶಾಸಕರುಗಳು, ಸಚಿವರುಗಳು ಚುನಾವಣೆಯಲ್ಲಿ ಸೋತಂತವರು ಕೂಡ ಅಧಿಕಾರಿಗೆ ಫೋನ್ ಮಾಡಿ ಆ ಮಟ್ಟಿಗೆ ಯಾರು ಈ ರಾಜ್ಯದಲ್ಲಿ ನಡೆದಿದ್ದನ್ನ ನೋಡಿಲ್ಲ.
ನಿಮ್ಮ ಐದು ಗ್ಯಾರಂಟಿಗಳಿಗಿಂತ ಇವ್ರು ಹೇಳಿದಾವೆ ಸೌಂಡ್ ಮಾಡ್ತಾ ಇದ್ದಾವೆ ಅಂತ ರಘು ದೊಡ್ಡೇರಿ ಅವರೇ.
ನೋಡಿ, ನಮ್ಮ ಮಿತ್ರರು ಮಾತಾಡ್ತಾ ಇದ್ರು, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳೋ ರೀತಿ ನಮ್ಮ ಅಲ್ಲ ಹೇಳಿ.
ಹಾ, ಯಾರು ಭೂತ? ಭಗವದ್ಗೀತೆ ಅವರೇ ಬಿಜೆಪಿ ಅವ್ರ ಭೂತನಾ?
ಸೊ ಬಿ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಬಿ ಜೆ ಪಿಯವರ ಕಾಲದಲ್ಲಿ ಅವರ ಹಣಕಾಸಿನ ದುಸ್ಥಿತಿ ಹಾಳಾಗೋಗಿ ಮೇಯ ಹಾಲು ಮತ್ತು ಮೇರ್ ಬೇರೆ ಬಿಲ್ಡಿಂಗ್ ಅನ್ನ ಅಡ ಇಟ್ಟಿದ್ದು ನೀವು ನೋಡಿದಿರಿ. ಅದು ಬಿ ಜೆ ಪಿಯ ಹಣಕಾಸಿನ ಪರಿಸ್ಥಿತಿಗೆ ಕೈ ಹಿಡಿದ ಕನ್ನಡಿ. ಎರಡನೇದು, ಯಾಕೆ ಅದು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅಧಿಕಾರವನ್ನು ಯಾಕೆ ಕಳ್ಕೊಂಡ್ರು? ಯಾಕೆ ಅಂದ್ರೆ ಇದೇ ಏನು forty percent commission, S I S I ಏನು ರೆಕ್ರೂಟ್ಮೆಂಟ್ ರೆಕ್ರೂಟ್ಮೆಂಟ್ ಹಗರಣ ಅಲ್ಲ, ಕೇಳಿಸ್ಕೊಳ್ಳಿ, ಹಲವಾರು ರೆಕ್ರೂಟ್ಮೆಂಟ್ ಹಗರಣಗಳಲ್ಲಿ ನಡೆದಂತ, ಅಲ್ಲ ನಾನು ಡೈವರ್ಟ್ ಮಾಡ್ತಾ ಇಲ್ಲ, ನಾನು ಬ್ಲೇಮ್ ಎಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಫೋರ್ಟಿ ಪರ್ಸೆಂಟ್ ಕಮಿಷನ್ ಕೇಳಿ ಆಯ್ತು, ಬಂದೆ ಬಂದೇ ಇರಿ. ಇಲ್ಲ ಇಲ್ಲ ಎಲ್ಲ ತೇಲಿಸ್ಕೊಂಡು ಹೋಗೋದ್ ಬೇಡ, ಬರೀ ಆರೋಪ ಮಾಡ್ಕೊಂಡು ಹೋಗೋದ್ ಬೇಡ, ಬೇಡ ಕೇಳಿ ಇಲ್ಲಿ. ಫೋರ್ಟಿ ಪರ್ಸೆಂಟ್ ಕಮಿಷನ್ ಅಂದ್ರಲ್ಲ, ಬಂದ ಮೇಲೆ ನೀವ್ ಏನ್ ತನಿಖೆ ಮಾಡಿದ್ರಿ?
ಫಾರ್ಟಿ ಯಾರು ತನಿಖೆ, ಒಂದ್ ನಿಮಿಷ, ತನಿಖೆಯನ್ನ ಅದು ಜಡ್ಜ್ ಕೈ ಕೊಟ್ಟಿದ್ದೇವೆ, ನಿವೃತ್ತ ಜಡ್ಜ್ ಕೈಗೆ.
ಎಷ್ಟು ಜನರನ್ನ ಹಿಡಿದ್ರಿ? ಹಾ,
ಅದು ಸುಳ್ಳು ಅಂತ ನೀವು
ಒಂದ್
ಎರಡೂವರೆ ವರ್ಷ ಮೂರು
ವರದಿ
ನಿಮಿಷ
ವರ್ಷ ಆದ್ರೂ ಬಂದಿಲ್ಲ
ಕೊಟ್ಟಾಯ್ತು,
ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ
ಇನ್ನು.
ಫಾರ್ಟಿ ಪರ್ಸೆಂಟು ಸುಳ್ಳು ಅಂತ
ಒಂದ್ ನಿಮಿಷ
ಸುಮ್ನೆ ಆರೋಪ
ವರದಿ
ಒಂದು
ಗಾಳಿಯಲ್ಲಿ ಬಿಟ್ಟು ಅಷ್ಟೇ.
ಕೊಟ್ಟಾಯ್ತು,
ನಿಮಿಷ ವಿದ್ಯಾ, ಯಾವುದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿನ ಒಂದು ಕಾನ್ಸ್ಟಿಟ್ಯೂಟ್ ಮಾಡಿದಾಗ ಅದು ಇಂಡಿಪೆಂಡೆಂಟ್ ಆಗಿ ಕೆಲಸ, ನಾವು ಇನ್ಫ್ಲೂಯೆನ್ಸ್ ಮಾಡೋದಿಲ್ಲ, ಈಗಲೇ ಮಾಡಿ ಈಗಲೇ ಮಾಡಿ ಅನ್ನೋದಿಲ್ಲ. ಒಂದು ಟೈಮ್ ಬೌಂಡ್ ಅನ್ನು ಕೊಟ್ಟು ಅದು ಇನ್ವೆಸ್ಟಿಗೇಷನ್ ಯಾವ
ವರದಿ ಕೊಟ್ಟಾಯ್ತು
ಅದು ಒಂದು ಆಯಸ್ಸಿರುತ್ತೆ ಅಲ್ವಾ?
ಅಲ್ಲ, ಒಂದ್ ನಿಮಿಷ, ಕೊರೋನಾ ಕುನ್ಹಾ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ.
ವರದಿ ಕೊಟ್ಟಾಯ್ತು ಮೇಡಮ್. ಫಾರ್ಟಿ ಪರ್ಸೆಂಟ್ ಸುಳ್ಳು ಅನ್ನೋದು ವರದಿ ಬಂದಾಯ್ತು, ವರದಿ ಬಂದಾಯ್ತು.
ಒಂದ್ ನಿಮಿಷ, ನಮ್ಮ ಮಧ್ಯದಲ್ಲಿ ಮಾತಾಡಿಲ್ಲ ಪ್ಲೀಸ್. ನೋಡಿ ಒಂದ್ ನಿಮಿಷ ಪ್ಲೀಸ್.
ಆಯ್ತು ತಡೀರಿ.
ಮತ್ ನೋಡಿ, ಕುನ್ಹಾ ರಿಪೋರ್ಟ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದೆ ಏನು, ಬಿಜೆಪಿ ಸರ್ಕಾರದ ಕೊರೋನಾ ಭ್ರಷ್ಟಾಚಾರ ದೊಡ್ಡದಾಗಿ ನಡೆದಿದೆ ಅಂತ ಹೇಳಿ. ಅದರಲ್ಲಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು, ಶ್ರೀರಾಮುಲು ಅವರು, ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಇವರ ಹೆಸರನ್ನ ಕೂಲಂಕುಷವಾಗಿ ಮೆನ್ಷನ್ ಮಾಡಿದ್ದಾರೆ.
ಕರೋನಾದಲ್ಲಿ ಅವ್ರು ದುಡ್ಡು ತಿಂದ್ರು, ವಸತಿ ಇಲಾಖೆಯಲ್ಲಿ ನೀವು ದುಡ್ಡು ತಿಂದ್ರಿ.
ಅಂದ್ರೆ ಅಲ್ಲ, ಯಾವುದು ಯಾವ ವಸತಿ, ಯಾವ ವಸತಿನಲ್ಲಿ
ವಸತಿ ಇಲಾಖೆಯಲ್ಲಿ ಯಾವ ವಸತಿ ಅಂತ ಹೇಳಿದ್ರೆ ಯಾರೋ ರಾಜಕೀಯ ನಾಯಕರುಗಳು ಇರ್ತಾರೆ, ಅವ್ರ ಚೇಲಾಗಳು ಬೇಕಾದಂಗ್ ದುಡ್ಡು ತಿಂತಾರೆ.
ಅಲ್ಲ, ಯಾವ ವಸತಿ ಅಲ್ಲ, ಯಾವ ವಸತಿ, ಯಾವ ವಸತಿ
ಜಮೀರ್ ಅಹಮದ್ ಖಾನ್ ಅವರು ಇದ್ರಲ್ಲಿ ಆಗ್ಲೇ ಇಲ್ವಾ?
ಏನಾಗಿದೆ ಏನಾಗಿದೆ ಏನಾಗಿದೆ?
ಭ್ರಷ್ಟಾಚಾರಗಳಾಗ್ಲಿಲ್ವಾ? ಮನೆಗಳು ಕೊಡ್ತೀವಿ ಅಂತ ದುಡ್ಡು ತಿಂದು ತೇಗಿಲ್ವಾ?
ಅಲ್ಲ ಒಂದ್ ನಿಮಿಷ, ಮನೆಗಳು ಒಂದ್ ಮನೆಗೆ ಯಾರು ನಾವು ನಾವು ತಗೊಂಡಿದ್ದೀವಿ ದುಡ್ಡು,
ವಾಲ್ಮೀಕಿ ವಾಲ್ಮೀಕಿ ಹಗರಣ ನಿಮ್ ಸರ್ಕಾರದಲ್ಲಿ ಆಗಿದ್ದಲ್ವಾ?
ಅದು ಕಾರಣ ಯಾರು? ಕೇಂದ್ರ ಸರ್ಕಾರ ಅಲ್ವಾ? ಬ್ಯಾಂಕ್ ಯಾರ್ದು?
ಕೇಂದ್ರ ಸರ್ಕಾರ ಹೇಗ್ರಿ ಹೇಗ್ರಿ ಕಾರಣ ಆಗುತ್ತೆ?
ಪ್ಲೀಸ್ ನೋಡಿ ಒಂದ್ ನಿಮಿಷ, ಈಗ ಪ್ಲೀಸ್ ನಾನು ಮಧ್ಯದಲ್ಲಿ ಮಾತಾಡ್ತಿಲ್ಲ, ಕೇಳಿಸ್ಕೊಳ್ಳಿ.
ಇವ್ರು ಮಾಡಿದ್ದನ್ನ ಕೇಂದ್ರ ಸರ್ಕಾರ ಕೇಳ್ತಾರೆ.
ಈಗ ಒಂದ್ ನಿಮಿಷ, ವಾಲ್ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಒಂದ್ ನಿಮಿಷ ಇರಿ.
ಯಾರ ಎಲೆಕ್ಷನ್ ವಾಲ್ಮೀಕಿ ಹಗರಣ ಯೂಸ್ ಆಗಿದ್ದು?
ವಾಲ್ಮೀಕಿ ಹಗರಣದಲ್ಲಿ ಪ್ಲೀಸ್, ವಾಲ್ಮೀಕಿ ಹಗರಣ ನಡೆದಾಗ ರಾಜ್ಯ ರಾಜ್ಯ ಸರ್ಕಾರ ಸ್ಥಗಿತವಾಗಿತ್ತು.
ತುಕಾರಾಂ ಬಿಜೆಪಿ ಎಂಪಿನ
ಯಾಕೆಂದ್ರೆ ಚುನಾವಣೆ ನಡತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರಾಜಕಾರಣಿಗಳು ಅವರು ಕೆಲಸನೂ ಮಾಡ್ತಾ ಇರಲಿಲ್ಲ.
ವಾಲ್ಮೀಕಿ ಹಗರಣ ನಡೆದಿದ್ದೆ ಚುನಾವಣೆಗೋಸ್ಕರ.
ಯಾಕೆಂದ್ರೆ ಚುನಾವಣೆ ನಡೀತಾ ಇತ್ತು. ಚುನಾವಣೆ ಸಂದರ್ಭದಲ್ಲಿ ಅಧಿಕಾರಿಗಳು ಮಾತ್ರ ಇದ್ರು, ಚುನಾವಣೆ ನಡೀತಾ ಇತ್ತು.
ತೆಲಂಗಾಣದಲ್ಲಿ ಚುನಾವಣೆ ಮಾಡೋದಕ್ಕೋಸ್ಕರನೇ ವಾಲ್ಮೀಕಿ ಹಗರಣ ನಡೆದಿದ್ದು, ಚುನಾವಣೆ ಸ್ಥಗಿತ ಆಗಿತ್ತು ಅಂತ ಹೇಳ್ತಾರೆ.
ಅದರಲ್ಲಿ ಅಧಿಕಾರಿಗಳು ಮತ್ತೆ ಬ್ಯಾಂಕು ಸಿಬ್ಬಂದಿಗಳು ಶಾಮೀಲಾಗಿದ್ದಾರೆ.
ಯಾರು ಯಾರ್ದು ಇವತ್ತು ಆಸ್ತಿ ಮುಟ್ಟುಗೋಲು ಹಾಕೊಳ್ತಾ ಇರೋದು?
ಯಾವ ಬ್ಯಾಂಕು?
ಯಾರ ಮೇಲೆ
ಅದೇ ನಿರ್ಮಲಾ ಸೀತಾರಾಮನ್,
ಒಬ್ಬೊಬ್ಬರೇ
ಇನ್ವೆಸ್ಟಿಗೇಷನ್ ನಡೀತಾ ಇರೋದು?
ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿರ್ತಕ್ಕಂಥ ಬ್ಯಾಂಕ್ ಅಧಿಕಾರಿಗಳು ಇನ್ವಾಲ್ವ್ ಆಗಿರ್ತಕ್ಕಂಥದ್ದು.
ಮಾತಾಡೋಣ ಇರಿ ಸರ್, ಇನ್ನು ಬೇಕಾದಷ್ಟು ಟೈಮ್ ಇದೆ.
ಅಂದ್ರೆ ಇವರು ಕೇವಲ ಬ್ಯಾಂಕಿನ ಅಧಿಕಾರಿಗಳು ಮತ್ತು ಇಲ್ಲಿನ ಅಧಿಕಾರಿಗಳು ಶಾಮೀಲಾಗಿ ಮಾಡಿರೋದನ್ನ ಚುನಾವಣೆ ಬಂದ ನಂತರ ಅವರನ್ನ ಸಸ್ಪೆಂಡ್ ಮಾಡಿದ್ದೇವೆ. ಅಲ್ಲಿ ನಾವು ಏನು ನಾವು ಚುನಾವಣೆ ಎದುರಿಸಿ ಏನು ಮುಗಿದ ನಂತರ ನಾವು ಏನು ಆರೋಪ ಬಂದಿತ್ತು ಅವರನ್ನು ಕೂಡ ರಿಸೈನ್ ಮಾಡಿಸಿ ಅವರು ಆರೋಪ ಮುಕ್ತರಾದ್ಮೇಲೆ ಬನ್ನಿ ಅಂತ ಹೇಳಿದ್ದೇವೆ. ಅದು ನಾವು ಕಾನ್ಸ್ಟೆಂಟ್ ಆಗಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ಈಗ ಬಿಜೆಪಿ ವಕ್ತಾರರು ಮಾತಾಡ್ತಾ ಇದ್ರು.
ಓಕೆ ಓಕೆ ಇರಿ, ಆಯ್ತು ಇರಿ. ಈಗ ನಿಮ್ಮ ಸರ್ಕಾರದ ಸಾಧನೆ ಅವ್ರ ಸರ್ಕಾರದ ಸಾಧನೆ ಮಾತಾಡಿದಾಯ್ತು.
ಈಗ ಆಯ್ತು, ಈಗ ಈಗ ರೈತ ಒಂದ್ ನಿಮಿಷ ಗ್ಯಾರಂಟಿ ಒಂದ್ ಇನ್ನೊಂದು ನಿಮಿಷ ಕೊಡಿ ವಿದ್ಯಾ, ಇನ್ನು ಒಂದೇ ನಿಮಿಷ, ಲಾಸ್ಟ್ ಒಂದ್ ನಿಮಿಷ.
ಸಾಂವಿಧಾನಿಕ ಬಿಕ್ಕಟ್ಟು ಏರ್ಪಾಟಾಗುತ್ತಾ ಅನ್ನೋ ಪ್ರಶ್ನೆ ನಡುವೆ ಉಮೇಶ್ ಅವ್ರಿಗೆ ನಾನು ಟೈಮೇ ಕೊಟ್ಟಿಲ್ಲ.
ಹ್ಮ್.
ಬರ್ತೀನಿ ಸರ್, ಬ್ರೇಕ್ ಆದ ತಕ್ಷಣ ನಿಮಗೆ ಟೈಮ್ ಕೊಡ್ತೀನಿ. ಟೇಕ್ ಅ ಬ್ರೇಕ್. ಬ್ರೇಕ್ ಆದ್ಮೇಲೆ.